ಆತ್ಮೀಯ ಸಾಧಕ ಬಳಗಕ್ಕೆ ಶರಣ ಶರಣಾರ್ಥಿ ಶಿವ ಓಂ. ಆತ್ಮೀಯರೇ, ಮುಖದ ಸ್ನಾಯುಗಳಿಗೆ ಸಂಬಂಧಿಸಿದಂತೆ ಸುಮಾರು ನಾಲ್ಕೈದು ಎಪಿಸೋಡ್ಗಳನ್ನು ನಿಮ್ಮ ಮುಂದಿಟ್ಟಿದ್ದೀನಿ. ನೀವೆಲ್ಲ ಅದನ್ನು ಮಾಡಿ ಅದರ ಅನುಭವವನ್ನು ಪಡೆದುಕೊಂಡಿದ್ದೀರಿ, ಕಮೆಂಟ್ ಬಾಕ್ಸನ್ನು ಹಾಕಿದ್ದೀರಿ ಕೂಡ. ಈಗ ಅದರ ಮುಂದುವರಿದ ಭಾಗವಾಗಿ ಇದು ನಾನು ಈ ಸದ್ಯ ಹೇಳ ಹೊರಟಿರೋದು ಮುಖಕ್ಕೆ ಸಂಬಂಧಿಸಿದ್ದಾದರೂ ಕೂಡ ಹೆಚ್ಚಾಗಿ ನಾಲಿಗೆ ಮತ್ತು ಬಾಯಿಗೆ ಸಂಬಂಧಿಸಿದ್ದಾಗಿದೆ. ನಿಮಗೆ ಗೊತ್ತಿರಲಿ, ಈ ದೇಹವನ್ನು ರುಂಡ, ಮುಂಡ, ದಿಡ ಅಂತಕೊಂಡು ಮೂರು ಭಾಗ ಮಾಡ್ತಾರೆ, ಹೌದಾ? ಮುಂಡ ಮಧ್ಯಮ ಭಾಗ, ಅದರೊಳಗೆ ನಾಭಿ ಮತ್ತು ಮಧ್ಯಮ ಭಾಗ, ರುಂಡದೊಳಗೆ ಮಧ್ಯಮ ಭಾಗ ಬಾಯಿ, ಬಾಯಿಯೊಳಗೆ ಮಧ್ಯಮ ಭಾಗ ನಾಲಿಗೆ. ನೀವು ನಾಲಿಗೆಗೆ ವಿಶಿಷ್ಟವಾದಂಥ ಒಂದು ವ್ಯಾಯಾಮಗಳನ್ನು ದೈಚಿ ಅಂತ ನಾನು ಹೇಳ್ಕೊತೀನಿ. ಈ ದೈಚಿ ಮೂಲ ಸೂಕ್ಷ್ಮ ವ್ಯಾಯಾಮಗಳನ್ನು ಮಾಡಿದ್ರಪ್ಪ ಅಂತಂದ್ರೆ ವಿಚಿತ್ರಾತಿ ವಿಚಿತ್ರ ಅನುಭವಗಳು ನಿಮ್ಗೆ ಆಗ್ತವೆ. ಬಟ್ ಒಂದು ದಿವಸವೂ ಆಗೋದಿಲ್ಲ, ಕೆಲವು ದಿವಸಗಳಾದ ನಂತರ. ಇದು ಬಾಯಿ ಮತ್ತು ನಾಲಿಗೆ ಸಂಬಂಧಿಸಿತ್ತು. ನಮ್ಮ ಮುಖ್ಯ ಉದ್ದೇಶ ರುಂಡದೊಳಗಾಯಿತು, ಕುತ್ತಿಗೆಯೊಳಗಾಯಿತು, ಮುಂಡದೊಳಗಾಯಿತು, ಅದರ ಸ್ನಾಯುಗಳನ್ನು ಹೀಚೋದು ಬಿಡೋದು, ಹೀಚೋದು ಬಿಡೋದು. ಹೇಗೆ ಒಂದು ರಬ್ಬರ್ ಬ್ಯಾಂಡನ್ನು ಹೀಗೆ ಹಿಚ್ಚುತ್ತೀರಿ ಬಿಡ್ತೀರಿ, ಜಗ್ತೀರಿ ಬಿಡ್ತೀರಿ, ಜಗ್ತೀರಿ ಬಿಡ್ತೀರಿ, ಇಷ್ಟು ಸಾವಕಾಶ ಮೆಲ್ಲನೆ ಒಂದು ಸೀಮಿತ ಇದ್ರೊಳಗೆ ಮಾಡಿದ್ರಪ್ಪ ಅಂತಂದ್ರೆ ಅದಕ್ಕೆ ಆ್ಯಕ್ಟಿವ್ನೆಸ್ ಬರ್ತದೆ, ಅದು ಚೆನ್ನಾಗಿರ್ತದೆ. ಅದನ್ನೇ ಜೋರಾಗಿ ಹರಿದ್ಬಿಟ್ರೆ ಹರಿದು ಬಿಡ್ತದೆ ಅದು. ಮತ್ತು ಏನು ಮಾಡದೇ ಇದ್ರಪ್ಪ ಅಂದ್ರೆ ಅಲ್ಲೇ ಉಳ್ಕೊಂಡು ಅದಕ್ಕೆ ಪೆಡಸ್ತನ ಬಂದ್ಬಿಡ್ತದೆ, ಬೇಗ ಹರಿದು ಬಿಡ್ತದೆ ಅದು. ಸೊ ಹಾಗೆ ನಮ್ಮ ಸ್ನಾಯುಗಳು ಕೂಡ ಆಗ್ತಾಯಿದೆ. ಸೊ ನಾನು ಈಗ ಬಾಯಿಗೆ ಸಂಬಂಧಿಸಿದ, ಬ ವಿಶೇಷವಾಗಿ ನಾಲಿಗೆಗೆ ಸಂಬಂಧಿಸಿದಂಥ ಒಂದು ಅದ್ಭುತವಾದ ಕ್ರಿಯೆಗಳನ್ನು ಹೇಳ್ತಾ ಹೊರಟೇನೆ. ಬಹುಶಃ ನಾಲಿಗೆಗೆ ಸಂಬಂಧಿಸಿದಂಥ ಅನೇಕ ವ್ಯಾಯಾಮಗಳನ್ನು ನೀವು ನೋಡಲಿಕ್ಕೆ ಸಾಕು. ಆದರೆ ಕಳೆದ ನಲವತ್ತು ವರ್ಷಗಳಿಂದ ನಮ್ಮ ಸಾಧಕ ಬಳಗಕ್ಕೆ ಈಗ ಕಲಿಸ್ತಾ ಇರೋದನ್ನು ಎಲ್ಲವನ್ನೂ ಹೇಳ್ಕೊಡ್ತಾ ಇದ್ದೀನಿ. ಇತ್ತೀಚೆಗೆ ನನ್ನ ಕೈಯೊಳಗೆ ಕಲಿತಂಥ ಎಷ್ಟೋ ಹುಡುಗರು ಅನೇಕ ಎಪಿಸೋಡ್ಗಳು ಮಾಡಿದ್ದಾರೆ, ಫೇಮಸ್ಸು ಕೂಡ ಆಗಿದ್ದಾರೆ. ಈಗ ನಾನೇ ಅವ್ರಿಗಿಂತ ಹಿಂದೆ ಬಿದ್ದೀನಿ ಈಗ. ಹೀಗಾಗಿದೆ. ಇರಲಿ, ಯಾರು ಹೆಂಗೆ ಹಾಕೊಳ್ಳೋಕೆ ಎಲ್ಲರ ಕೈ ಮತ್ತೊಬ್ಬರ ಕಿಶೆದಾಗೆ ಇರ್ತದೆ ಅದು. ನಮ್ಮ ಜ್ಞಾನ ಅನ್ನೋದು ನಮ್ದು ಅಷ್ಟೇ ಇರೋದಿಲ್ಲ, ಯಾರಿಂದಲೋ ಎಲ್ಲೋ ಎರವಲು ಪಡೆದದ್ದು ಇದ್ದೇ ಅದ. ಹೀಗಾಗಿ ಈ ಜ್ಞಾನ ನಂದು ಅಂತ ಹೇಳ್ಕೊಳ್ಳೋದು ಮೂರ್ಖತನ ಆಗುತ್ತೆ. ಅದಕ್ಕೆ ಸಹಿತ ನಾನು ಇವತ್ತು ನಿಮ್ಮ ಮುಂದೆ ಕೆಲವೊಂದಿಷ್ಟು ತಂತ್ರಗಳನ್ನು ಹೇಳ್ಕೊಡ್ತೀನಿ, ಅದನ್ನು ಮಾಡಿರಿ, ಎಂಜಾಯ್ ಮಾಡಿರಿ. ಓಕೆ, ಏನಿದು? ಸುಮ್ಮನೆ ನಾ ಹೇಳಿದಿಲ್ಲ, ನಾಲಿಗೆ ನಾಲಿಗೆ ಎಲ್ಲಿ ಸಂಬಂಧಪಟ್ಟದ, ಅದು ಎಳೆದ್ರೆ ಏನಾಗುತ್ತೆ, ಜಗ್ಗಿದ್ರೆ ಏನಾಗುತ್ತೆ ನಿಮ್ಗೆ ಗೊತ್ತಿಲ್ಲ. ಮಾಡು ಗೊತ್ತಿಲ್ಲ ಅನ್ನೋಕ್ಕಿಂತ ನೀವು ಮಾಡಿ ನೋಡಿ. ಗುರುಗಳದ್ದು ಕೂಡ ನೀವು ಅವ್ರೇನು ಮಾಡ್ತಾರೋ ಅವ್ರು ಕೂಡ ಮಾಡಿರಿ. ಬರೀ ನೋಡ್ತೀರಿ ನೀವು, ನೋಡಿದ್ರೆ ಏನೂ ಬರೋದಿಲ್ಲ ರೀ. ಯೋಗ ಅನ್ನೋದು ಮಾಡಿ ನೋಡೋದದ. ನಾ ಏನು ಮಾಡ್ತೀನಿ ನೀವು ಮಾಡಿ, ನಾ ಏನು ಹೇಳ್ತೀನಿ ಅದನ್ನು ಮಾಡಿ ನೋಡಿ, ಅನುಭವಿಸಿ. ಯೋಗ ಎನ್ನೋದು ಒಂದು ಅನುಭವದ. ಸೊ ನೋಡಿ, ಹೆಚ್ಚಿಗೆ ಹೇಳೋದು ಬೇಡ. ನಾಲಿಗೆ ಬಾಯಿ ತೆಗಿತೀರಿ ಮೊದಲು. ಹೀಸ್ತಾ ಹೀಸ್ತಾ ಹೋಗಬೇಕು. ಇಲ್ಲಿ ಚಾಚಿರ್ತಿರಲ್ಲ, ಅದು ಜಗ್ಬೇಕು. ನೀವೇ ಸ್ವಲ್ಪ ಒತ್ತಡ ಕೊಟ್ಟು ಜಗ್ಗಿ ತಳಗ ಒತ್ತಬೇಕು. ಹೀಗೆ ಕನಿಷ್ಠ ಒಂದು ಒಂದೂವರೆ ನಿಮಿಷ ಜಗ್ಗಿ ಹಿಡಿದು ಸ್ವಲ್ಪ ಹಿಡಿದು ಮತ್ತೆ ಒಳಗೆ ಕಳಿಸ್ಬೇಕು. ಮತ್ತೆ ಹೀಗೆ ಐದು ಸಲ ಮಾಡಬೇಕು. ಒಮ್ಮೆ ಜಗ್ಗಿದರೆ ಒಂದೂವರೆಯಿಂದ ಎರಡು ನಿಮಿಷ ಹಿಡಿಬೇಕು. ಅದನ್ನು ಹೆಚ್ಚು ಹೆಚ್ಚು ಸಮಯ ಮಾಡ್ತಾ ಹೋಗಿ. ಬಟ್ ಅದನ್ನು ಸುಮ್ಮನೆ ಹಿಂಗೆ ಹಂಗೆ ಬಿಡಬಾರ್ದು, ಜಗ್ಬೇಕು ಅದನ್ನು. ಇದು ಪ್ರೆಷರ್ ಕೊಟ್ಟು ಒಳಗೆ ಹೊರಗೆ ಒತ್ತಬೇಕು ಅದನ್ನು. ಇದು ಮುಂದೆ ಇದನ್ನು ಸಾಧನೆ ಮಾಡ್ತಾ ಮಾಡ್ತಾ ಆ್ಯಕ್ಚುಲಿ ಈ ನಾಲಿಗೆಯನ್ನು ಜಗ್ ಜಾಗ ಜಗ್ತಾ ಜಗ್ತಾ ಗದ್ದಕ್ಕೆ ಮುಟ್ಟಿಸ್ಬೇಕು, ಮೇಲಕ್ಕೆ ಜಗ್ತಾ ಜಗ್ತಾ ತುದಿಗೆ ಮುಟ್ಟಿಸ್ಬೇಕು. ಹೀಗೆ ಆದಾಗ ಅವರು ಖೇಚರಿ ಮುದ್ರಾ ಮಾಡಲಿಕ್ಕೆ ಅರ್ಹರಾಗ್ತಾರೆ. ಸಿಂಪ್ಲಿ ಅದೆಲ್ಲ ಬೇಕಾಗಿಲ್ಲ, ಖೇಚರಿ ಮುದ್ರಾ ಬಗ್ಗೆ ತಲೆ ಕೆಡಿಸೋಬೇಡಿ, ಅದು ಮುಂದೆ ನಾ ಹೇಳ್ತೀನಂತ. ಬಟ್ ಸದ್ಯಕ್ಕೆ ನಾಲಿಗೆಯನ್ನು ಚಾಚ್ರಿ. ಬರೀ ಚಾಚ್ ಹಿಂಗೆ ಇಟ್ಕೊಂಡು ಕುಂತ್ರೆ ಏನಾಗೋದಿಲ್ಲ. ಸ್ವಲ್ಪ ಅದು ಪ್ರೆಷರ್ ಕೊಡಬೇಕು, ಪ್ರೆಷರ್ ಕೊಡಬೇಕು. ನಾ ಪ್ರೆಷರ್ ಕೊಡ್ತಾ ಇದ್ದೀನಿ ಅಂತ ತಿಳ್ಕೊಂಡು ಮಾಡಬೇಕು. ಆ ಪ್ರೆಷರ್ ಕೊಡುವಾಗ ಎಲ್ಲ ಇಸ್ಟೇಷನ್ ಟ್ಯೂಬ್ ಎಲ್ಲ ಓಪನ್ ಆಗ್ತವ, ಇವೆಲ್ಲ ಮುಖದ ಸ್ನಾಯುಗಳು, ಗದ್ದದ ಸ್ನಾಯುಗಳು ಎಲ್ಲ ಹೊರಗೆ ಬರಾಕ್ತವೆ. ಬರೀ ಸಿಂಪ್ಲಿ ನಾಲಿಗೆ ಜಗ್ಗಿದ್ರೆ ನಿಮಗೆ ಎಂದೆಂದೂ ಟಾನ್ಸಿಲ್ಸ್ ಆಗೋದಿಲ್ಲ. ಇಷ್ಟು ಮಾಡಿದ್ರೆ ಭಾಳ ಅದ್ಭುತದ ರೀ. ಅದಕ್ಕೆ ಐದರಿಂದ ಏಳು ನಿಮಿಷ ಪ್ರತಿಯೊಂದನ್ನು. ಹಾಂ, ಪ್ರಾರಂಭದಲ್ಲಿ ಒಂದೂವರೆ ನಿಮಿಷ ಎರಡು ನಿಮಿಷ ಮಾಡಿರಿ. ಹೆಚ್ಚುತ್ತಾ ಹೆಚ್ಚು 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 ಮಾಡ್ತಾ ಮಾಡ್ತಾ ಅದನ್ನು ನೀವು ಹೆಚ್ಚು ಹೊತ್ತು ಹಿಡಿಲಿಕ್ಕೆ ಪ್ರಯತ್ನ ಮಾಡಿ. ಇದು ದೊಡ್ಡ ಸಾಧನ. ಅದು ಏನಿಲ್ಲ, ಸುಮ್ಮನೆ.
ಈ ಥರ ಈ ಕ್ರಿಯೆಯನ್ನು ಅನೂಚಾನವಾಗಿ ಮಾಡಿ ಹೆಚ್ಚು ಹೊತ್ತು ಹಿಡ್ಕೊಳ್ಳಿ. ಇದನ್ನು ಮಾಡಿ ನೋಡಿ ನನಗೆ ಹೇಳ್ತೀರ. ಸಿಂಪ್ಲಿ ನಾಲಿಗೆಯನ್ನು ಹೊರಗೆ ಎಳೆಯೋದು, ಅದನ್ನು ಹಿಡಿಯೋದು, ನಾಲಿಗೆಯನ್ನು ಹೊರಗೆ ಜಗ್ಗೋದು. ಸ್ವಲ್ಪ ಹೊತ್ತು, ಸ್ವಲ್ಪ ಹೊತ್ತು ಅಂದ್ರೆ ಒಂದೂವರೆ ನಿಮಿಷ, ಒಂದೂವರೆ ನಿಮಿಷ ಅಥವಾ ಎರಡೆರಡು ನಿಮಿಷದ್ದು ಒಂದು ಮೂರ್ನಾಲ್ಕು ಸಲ ಮಾಡಿ ಅದರ ಪರಿಣಾಮವನ್ನು ನೀವೇ ಅನುಭವಿಸಿ. ಹೊರಗೆ ನಾಲಿಗೆ ಚಾಚಿದಾಗ ಉಗುಳು ಬರ್ತದೆ, ಉಗುಳಿನ ನಾಲಿಗೆ ತುದಿ ಮೇಲೆ ಉಗುಳು ಬಂದು ಜ್ವಲ್ ಬಂದು ಬೀಳ್ತದೆ ಅನಿಸಿದ್ರೆ ಆ ಕಡೆ ಲಕ್ಷ್ಯ ಕೊಡಬೇಡಿ. ಸಹಜ ಕ್ರಿಯೆ ಅದು, ಬಿದ್ದರೆ ಏನಾಗೋದಿಲ್ಲ. ಸೊ ಅದೊಂದು ಅನುಭವವನ್ನು ತೆಗೆದುಕೊಳ್ಳಿ. ನಾಲಿಗೆಯನ್ನು ಜಗ್ಗಿ ಹಿಡಿದಾಗ ಮುಖದ ಸ್ನಾಯುಗಳು ಎಷ್ಟು ಹೀಸ್ತಾವ, ಎಲ್ಲೆಲ್ಲಿ ಏನಾಗ್ತದೆ, ಎಲ್ಲೆಲ್ಲಿ ಪ್ರೆಷರ್ ಬೀಳ್ತದೆ, ಅದೆಲ್ಲ ಗಮನಿಸ್ಬೇಕು, ಗಮನಿಸ್ಬೇಕು. ಅದೇ ಯೋಗ, ಮಹಾಯೋಗ. ಇದನ್ನು ಮಾಡಿ ನೋಡಿ ಅನುಭವಿಸ್ರಿ. ಮತ್ತು ನಿಮ್ಮ ಅನುಭವವನ್ನು ಕಮೆಂಟ್ ಬಾಕ್ಸ್ನಾಗ ಯಾಕೆ ಹಂಚ್ಕೊಳ್ಬಾರ್ದು? ಸೊ ನಾಲಿಗೆಯ ಮೊದಲ ವ್ಯಾಯಾಮ ಶುರುವಾಗ್ತದೆ. ಇನ್ನು ನಾಳೆಯ ಎಪಿಸೋಡ್ನೊಳಗೆ ಇದರ ಮುಂದುವರೆದ ಭಾಗವನ್ನು ನೋಡಿರಿ. ಇದಕ್ಕೆ ಜಿಹ್ವಾ ತಾಲವ್ಯ ಅಂತಾರೆ, ಜಿಹ್ವಾ ಬಂಧದ ವ್ಯಾಯಾಮಗಳು ಅಂತಾರೆ. ಯಾಕಂದರೆ ಇದೆಲ್ಲ ಮಾಡಿದ ಮೇಲೆ ಯೋಗದೊಳಗೆ ತ್ರಿಬಂಧ ಅಂತ ಬರ್ತದೆ. ತ್ರಿಬಂಧ ಅಂತ ಬಂದಾಗ ಆ ತ್ರಿಬಂಧದೊಳಗೆ ಜಿಹ್ವಾ ಬಂಧ ಅನ್ನೋದೊಂದು ಬಂಧ, ಅದಕ್ಕೆ ಸಂಬಂಧಿಸಿದ್ದು ಈ ನಾಲಿಗೆಯ ವ್ಯಾಯಾಮಗಳು, ಸೂಕ್ಷ್ಮ ವ್ಯಾಯಾಮಗಳು. ಶ್ರೀ ಗುರುದೇವ್.